ಗೌರಿಬಿದನೂರು ನಗರದ ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಆಯೋಜಿಸಿದ್ದ ಶ್ರೀ ಸಿದ್ಧಿ ಬುದ್ಧಿ ಸಮೇತ ವಿನಾಯಕ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಕಲ್ಯಾಣೋತ್ಸವ ಕುರಿತು ಪ್ರಧಾನ ಅರ್ಚಕ ಅಶ್ವಥ್ ನಾರಾಯಣ ಶರ್ಮಾ ಮಾತನಾಡಿ, ಶ್ರೀ ಕೈಲಾಸ ನಿವಾಸಿಗಳಾದ ಪಾರ್ವತಿ ಪರಮೇಶ್ವರರ ಜ್ಯೇಷ್ಠ ಪುತ್ರ, ಪ್ರಥಮ ಪೂಜೆಗೆ ಅಧಿಪತಿ, ಸರ್ವ ಸಂಕಷ್ಟಗಳ ನಿವಾರಕ ಶಿವಗೋತ್ರದ ಶ್ರೀ ವರಸಿದ್ಧಿ ವಿನಾಯಕ ಎಂಬ ವರರತ್ನಕ್ಕೆ ಬ್ರಹ್ಮಲೋಕದ ಅಧಿಪತಿ ಶ್ರೀ ಸರಸ್ವತಿ ಬ್ರಹ್ಮದೇವರ ಮಾನಸ ಪುತ್ರಿಯರು ಸರ್ವಜನರಿಗೆ ವೃದ್ಧಿ ನೀಡುವ ಲೋಕ ಜನನೀಯರಾದ ಬ್ರಹ್ಮಗೋತ್ರದ ಸಿದ್ಧಿ ಬುದ್ಧಿ ಎಂಬ ಇಬ್ಬರು ಕನ್ಯಾ ರತ್ನಗಳನ್ನು ಕೊಟ್ಟು ವಿವಾಹ ಮಾಡಿರುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಭಗವಂತನ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಶ್ರೀ ಸಿದ್ಧಿ ಬುದ್ಧಿ ವರಸಿದ್ಧಿ ವಿನಾಯಕ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು.
ಇನ್ನು ಹದಿನೆಂಟು ಪುರಾಣಗಳು ಉಪಪುರಾಣಗಳು ಅಂತ ಹೇಳ್ಬಿಟ್ಟು ಆ ಹದಿನೆಂಟು ಪುರಾಣಗಳಲ್ಲಿ ಗಣೇಶ ಪುರಾಣದಲ್ಲಿ ಈ ವ್ರತಕಥೆ ಎಲ್ಲವನ್ನು ಕೂಡ ಹೇಳಲ್ಪಟ್ಟಿದೆ. ಇನ್ನು ಪರಮ ಪವಿತ್ರವಾಗಿರ್ತಕ್ಕಂತಹ ಸಿದ್ಧಿ ಬುದ್ಧಿ ಸಹಿತ ವರಸಿದ್ಧಿ ವಿನಾಯಕನ ಮಹಾಗಣಪತಿಯ ಕಲ್ಯಾಣ, ಈ ಜಗತ್ತಿಗೆ ಕಲ್ಯಾಣ ಆಗಬೇಕು ಅಂತ ಹೇಳ್ಬಿಟ್ಟು ನಡೀತಾ ಇರುವಂತಹ ಕಲ್ಯಾಣ ಭಾನುವಾರ ಅದು ಶ್ರೀವಾರಿ ಸೇವಾ ಟ್ರಸ್ಟು ಈ ದೇವಾಲಯ ನಿರ್ಮಾಣ ಮಾಡಿ ಐದು ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ ನಮ್ಮ ಗೌರಿಬಿದನೂರಿನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ಸಿದ್ಧಿಬುದ್ಧಿ ಕಲ್ಯಾಣವನ್ನ ಮಾಡಲಾಗ್ತಿದೆ. ಇದು ಇದೆಷ್ಟೆಲ್ಲವನ್ನು ಮಾಡಬೇಕಾದರೆ ಕರ್ತ ಕಾರಹಿತ ಚೈವ ಪ್ರೇರಕಶ್ಚ ನಮೋದಕ. ಕರ್ತ ಅಂತ ಹೇಳಿದ್ರೆ ಈ ದೇವಾಲಯ ನಿರ್ಮಾಣ ಆಗಬೇಕಾದ್ರೆ ಒಬ್ಬರು, ಈ ದೇವಾಲಯ ನಿರ್ಮಾಣ ಆಗಿ ಇದನ್ನೆಲ್ಲವನ್ನೂ ಕೂಡ ನಡೆಸಬೇಕಾದ್ರೆ ಒಬ್ಬರು ಪೂರ್ತಿಯಾಗಿ ಜವಾಬ್ದಾರಿಯನ್ನು ವಹಿಸಬೇಕು.
ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಇಂದಿನಿಂದಲೇ ವಿಶೇಷ ಪೂಜೆ ಕೈಂಕರ್ಯಗಳು ಆರಂಭವಾಗಿದ್ದು, ಅನ್ನಮಯ್ಯ ಗಾನ, ಯಜ್ಞಪೀಠ, ಭಕ್ತಿಗೀತೆಗಳು, ಶ್ರೀಧರ್ ಬಡಿ ನೇತೃತ್ವದಲ್ಲಿ ಮಹಿಳೆಯರಿಂದ ಕೋಲಾಟ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಸಿದ್ಧಿ ಬುದ್ಧಿ ಸಮೇತ ವರಸಿದ್ಧಿ ವಿನಾಯಕ ಸ್ವಾಮಿಯರ ಕಲ್ಯಾಣ ಮಹೋತ್ಸವ ನಡೆಯಲಿದೆ ಎಂದರು. R Manjunath, C T V news, Gauribidanur.